ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಬಿಜೆಪಿ ಶಾಸಕನ ಎಡವಟ್ಟು. ವಿವಾದಾತ್ಮಕ ಹೇಳಿಕೆ ನೀಡಿದ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್. ರಾಜ್ಯದಲ್ಲಿ ಹೆಚ್ಚಿದ micro finance ಹಾವಳಿ, ಬೆಲ್ಲದ್ ಟೀಕೆ. ಇನ್ನ ಫೈನಾನ್ಸ್ ಸಿಬ್ಬಂದಿಯ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಫೈನಾನ್ಸ್ ಕಿರುಕುಳಕ್ಕೆ ಹೆಂಡತಿಯರನ್ನ ಮಾರುವ ಸ್ಥಿತಿ ಬಂದಿದೆ.
ಕಾಲೇಜ್ದಾಗ ಶಾಲೆ ಕಾಲೇಜ್ ಸುತ್ತಮುತ್ತಲ ಡ್ರಗ್ಸ್ ಇವತ್ತು ಸಪ್ಲೈ ಆಗತೈತಿ. ಆ ಡ್ರಗ್ಸ್ ತೊಗೊಂಡವ್ರಿಗೆ ಅವ್ರಿಗೆ ಮನೆ ಮೇಲೆ ತಮ್ಮ ಮನ್ಸಿನ ಮೇಲೆ ಕಂಟ್ರೋಲೇ ಇರೋದಿಲ್ಲ. ಅವ್ರು ಏನು ಮಾಡ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ. ಅದ ಇದು ಹೇಳಿದ್ವಲ್ಲ, ಇದೆಲ್ಲದು ಕಾನೂನು ವ್ಯವಸ್ಥೆ ಅನ್ನೋದು ಸಂಪೂರ್ಣವಾಗಿ ಕುಸಿದು ಹೋಗೈತೆ.
ಆತ್ಮಹತ್ಯೆ ಹೆಚ್ಚಾಗಿದೆ ಸರ್. micro finance ಜನರಿಂದ ಆತ್ಮಹತ್ಯೆ ಹೆಚ್ಚಾಗಿದೆ,
micro finance ಕಿರುಕುಳಕ್ಕೆ
ಆತ್ಮಹತ್ಯೆಗಳು ಹೆಚ್ಚಾಗಿದೆ.
ದಿನೇ ದಿನೇ ಹೆಚ್ಚಾಗ್ತಾ ಇದೆ.
ಬಲಿಯಾಗೋರ್ ಸಂಖ್ಯೆ ಜಾಸ್ತಿ ಊರ್ ಬಿಡ್ತಾ ಇದ್ದಾರೆ ಸರ್.
ಊರು ಬಿಡತ್ತಾರ, ಮನೆ ತಾಯಿ ಹೌದು, ತಾಯಿನ ಕೂಡ CM ಅವ್ರಿಗೆ ಕಳಿಸಿದ್ದಾರೆ.
ತಾಳಿಯನ್ನು ಸಿಎಂ ಕಳಿಸ್ಯಾರ ಸರ್.
ಯಾಕಂತಂದ್ರೆ ಪೊಲೀಸ್ ಸ್ಟೇಷನ್ದಾಗ ರಕ್ಷಣೆ ಸಿಗ್ತಾ ಇಲ್ಲ ಅನ್ನೋದಕ್ಕೆ. ಯಾಕಂದ್ರೆ ಹರಾಸ್ಮೆಂಟ್ ಹೆಚ್ಚಾದಾಗ ಊರು ಬಿಡ್ತಾರೆ, ಸುಸೈಡು ಮಾಡ್ಕೊತಾರೆ, ತಮ್ಮ ಹೆಂಡತಿಯರಿಗೆ ಮಾರುವಂಥ ಪರಿಸ್ಥಿತಿನೂ ಈ ಸರ್ಕಾರ ತೊಗೊಂಬಂದೈತಿ.
ಯಾಕೆ ಸರ್ ಸರ್ಕಾರ ಈ ವಿಚಾರದಲ್ಲಿ ಯಾಕೆ ಹಿಂದೇಟ್ ಆಗ್ತಿದೆ ಸರ್?
ಹಿಂದೇಟಿಲ್ರಿ, ಅವ್ರದ್ದು ಪ್ರಿಯಾರಿಟಿ ಐತಲ್ಲ, ಕೇವಲ ದುಡ್ಡು ಮಾಡೋದು, ಭ್ರಷ್ಟಾಚಾರ ಮಾಡೋದು ಅವ್ರದ್ದು ಪ್ರಿಯಾರಿಟಿ ಐತೆ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಪ್ರಿಯಾರಿಟಿ ಇಲ್ಲ.
ಸರ್ಕಾರ ಟೀಕಿಸೋ ಭರದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್ ಎಡವಟ್ಟು ಮಾಡಿಕೊಂಡಿದ್ದಾರೆ. ಇನ್ನ ಮೀಟರ್ ಬಡ್ಡಿ, ಡ್ರಗ್ಸ್, ಇಸ್ಪೀಟ್ ಒಂದಕ್ಕೊಂದು ಲಿಂಕ್ ಇರೋ ವ್ಯವಹಾರ. ಇಸ್ಪೀಟ್ ಟು ಮೀಟರ್ ಬಡ್ಡಿ, ಮೀಟರ್ ಬಡ್ಡಿ ಟು ಡ್ರಗ್ ಡೀಲಿಂಗ್. ಇನ್ನ ಫೈನಾನ್ಸ್ ಕಿರುಕುಳದಿಂದ ಹೆಂಡತಿಯರನ್ನ ಮಾರಿಕೊಳ್ಳುತ್ತಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದ ಬಿಜೆಪಿ ಶಾಸಕ. ಶಾಸಕ ಬೆಲ್ಲದ ಬಾಯಲ್ಲಿ ಹೆಂಡತಿ ಮಾರಾಟದ ಮಾತು. micro finance ಹಾವಳಿಯಿಂದ ಇದುವರೆಗೂ ಅದೆಷ್ಟೋ ಬಲಿಗಳಾಗಿವೆ. ಈ ಒಂದು ಬಲಿಗಳಿಂದ ಈಗ ಬಿಜೆಪಿ ಶಾಸಕನು ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಅದೇನು ಅಂತೀರಾ? ರಾಜ್ಯದಲ್ಲಿ ಹೆಚ್ಚಿದ micro finance ಹಾವಳಿ, ಬೆಲ್ಲದ ಟೀಕೆ. ಅದೇನು ಟೀಕೆ ಮಾಡಿದ್ದಾರೆ ಅಂದ್ರೆ, ಫೈನಾನ್ಸ್ ಸಿಬ್ಬಂದಿಯ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಶರಣಾಗುತ್ತಿರುವುದರಿಂದ ಫೈನಾನ್ಸ್ ಕಿರುಕುಳಕ್ಕೆ ಹೆಂಡತಿಯರನ್ನ ಮಾರುವ ಸ್ಥಿತಿ ಬಂದಿದೆ ಎನ್ನುವ ಹಗುರವಾದ ಮಾತುಗಳನ್ನಾಡಿದ್ದಾರೆ. ಇನ್ನು ಸರ್ಕಾರ ಟೀಕಿಸೋ ಭರದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್ ಮಾಡಿಕೊಂಡಿರುವ ಎಡವಟ್ಟಿದು. ಮೀಟರ್ ಬಡ್ಡಿ, ಡ್ರಗ್ಸ್, ಇಸ್ಪೀಟ್ ಒಂದಕ್ಕೊಂದು ಲಿಂಕ್ ಇರುವ ವ್ಯವಹಾರ ಇದು. ಇನ್ನ ಇಸ್ಪಿಟ್ಟು ಮೀಟರ್ ಬಡ್ಡಿ, ಮೀಟರ್ ಬಡ್ಡಿ ಟು ಡ್ರಗ್ ಡೀಲಿಂಗ್, ಫೈನಾನ್ಸ್ ಕಿರುಕುಳದಿಂದ ಹೆಂಡತಿಯರನ್ನ ಮಾರಿಕೊಳ್ತಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ತೀರಾ ಹಗುರವಾಗಿ ಮಾತನಾಡಿದ ಬಿಜೆಪಿ ಶಾಸಕ ಬೆಲ್ಲದ ಬಾಯಲ್ಲಿ ಹೆಂಡತಿ ಮಾರಾಟದ ಮಾತುಗಳು ಬಂದಿವೆ. ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಈ ಒಂದು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ ಬಿಜೆಪಿ ಶಾಸಕ. ಹೆಂಡತಿಯರನ್ನ ಮಾರುವ ಸ್ಥಿತಿ ಬೆಲ್ಲದ ಬಾಯಲ್ಲಿ ಎಂತ ಮಾತುಗುರು. ಇನ್ನು ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಬಿಜೆಪಿ ಶಾಸಕರು ಎಡವಟ್ಟು ಮಾಡಿಕೊಂಡಿದ್ದು, ವಿವಾದಾತ್ಮಕ ಹೇಳಿಕೆ ನೀಡಿ ಬಿಜೆಪಿ ಶಾಸಕ ಈಗ ಮುನ್ನೆಲೆಗೆ ಬಂದಿದ್ದಾರೆ. ಇನ್ನು ರಾಜ್ಯದಲ್ಲಿ ಹೆಚ್ಚಿದ micro finance ಹಾವಳಿ ಬೆಲ್ಲದ ಟೀಕೆಯಿಂದ ಈಗ ಇಡೀ ರಾಜ್ಯವೇ ಭುಗಿಲೆದ್ದಿದೆ. ಫೈನಾನ್ಸ್ ಸಿಬ್ಬಂದಿಯ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಫೈನಾನ್ಸ್ ಕಿರುಕುಳಕ್ಕೆ ಹೆಂಡತಿಯರನ್ನ ಮಾರುವ ಸ್ಥಿತಿ ಬಂದಿದೆ. ಸರ್ಕಾರ ಟೀಕಿಸುವ ಭರದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್ ಎಡವಟ್ಟು ಮಾಡಿಕೊಂಡಿದ್ದಾರೆ. ಇನ್ನು ರಾಜ್ಯದಲ್ಲಿ micro finance ಕಂಪನಿಗಳ ಟಾರ್ಚರ್ ವಿಚಾರವಾಗಿ ಸಿದ್ದರಾಮಯ್ಯ ತರಾಟೆಗೆ ತೆಗೆದುಕೊಂಡಿದ್ದಾರೆ ಫೈನಾನ್ಸ್ ಕಂಪನಿಗಳನ್ನ. ಫೈನಾನ್ಸ್ ಕಂಪನಿ ಪ್ರತಿನಿಧಿಗಳಿಗೆ ಸಿಎಂ ಸಿದ್ದರಾಮಯ್ಯ ಕ್ಲಾಸ್ ತೆಗೆದುಕೊಂಡಿದ್ರು. ಬೆಂಗಳೂರಿನ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಸಿದ್ದರಾಮಯ್ಯ ಸಭೆ ಮಾಡಿದ್ರು. ಸಭೆಯಲ್ಲಿ ನಿಯಮ ಬಾಹಿರವಾಗಿ ಸಾಲ ವಸೂಲಿ ಮಾಡುವಂತಿಲ್ಲ, ನಿಯಂತ್ರಿಸಲು ಏನ್ ಮಾಡ್ತಿದ್ದೀರಿ ನೀವು, ಸಿಬ್ಬಂದಿ ವಿರುದ್ಧ ನಿಮ್ಮ ಸಂಸ್ಥೆಗಳಿಂದ ಏನು ಕ್ರಮ ಕೈಗೊಂಡಿದ್ದೀರಿ ಎಂದು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನ ನೋಂದಾಯಿತ micro finance ಕಂಪನಿಗಳ ಮುಖ್ಯಸ್ಥರಿಗೆ ಪ್ರಶ್ನೆ ಮಾಡಿದ್ದಾರೆ. ಸಭೆಯಲ್ಲಿ ಖಾರವಾಗಿ ಪ್ರಶ್ನಿಸಿದ್ದಾರೆ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ. ಇನ್ನ ಸಾಲಗಾರನ ಮನೆ ಜಪ್ತಿಗೆ ಮೊದಲು ಕೋರ್ಟ್ ಅನುಮತಿ ಪಡೆದ್ರ? ಕಾನೂನು ಕೈಗೆತ್ತಿಕೊಳ್ಳಲು ಅನುಮತಿ ಕೊಟ್ಟವರು ಯಾರವರಿಗೆ? ಸಾಲ ವಸೂಲಿಗೆ ರೌಡಿಗಳನ್ನ ಬಳಸುತ್ತಿದ್ದೀರಾ? ರಿಸರ್ವ್ ಬ್ಯಾಂಕ್ ಷರತ್ತು ಮತ್ತು ನಿಬಂಧನೆಗಳ ಬಗ್ಗೆ ಗೊತ್ತಿದೆಯಾ? ನೀವು RBI ನಿಯಮ ಮೀರಿ ಸಾಲ ಕೊಡ್ತಿರೋದ್ಯಾಕೆ ಎಂದು ಸಿಎಂ ಸಿದ್ದರಾಮಯ್ಯ ಪ್ರಶ್ನಿಸಿದ್ದಾರೆ. ಇದರ ನಡುವೆ ಈಗ ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಎಡವಟ್ಟು ಮಾಡಿಕೊಂಡಿದ್ದಾರೆ ಬಿಜೆಪಿ ಶಾಸಕರು. ವಿವಾದಾತ್ಮಕ ಹೇಳಿಕೆ ನೀಡಿ ಈಗ ಮುನ್ನೆಲೆಗೆ ಬಂದಿದ್ದಾರೆ ಅರವಿಂದ್ ಬೆಲ್ಲದ್. ರಾಜ್ಯದಲ್ಲಿ ಹೆಚ್ಚಿದ micro finance ಹಾವಳಿ, ಇದರಿಂದಾಗಿ ಕೆಂಡಾಮಂಡಲಗೊಂಡ ಬೆಲ್ಲದ್ ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಫೈನಾನ್ಸ್ ಕಿರುಕುಳಕ್ಕೆ ಹೆಂಡತಿಯರನ್ನು ಮಾರುವ ಸ್ಥಿತಿ ಬಂದಿದೆ ಎಂಬ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನ ಸರ್ಕಾರ ಟೀಕಿಸುವ ಭರದಲ್ಲಿ ಶಾಸಕ ಅರವಿಂದ್ ಬೆಲ್ಲದ್ ಈ ರೀತಿಯಾದಂತಹ ಎಡವಟ್ಟು ಮಾಡಿಕೊಂಡಿದ್ದಾರೆ. ಮೀಟರ್ ಬಡ್ಡಿ, ಡ್ರಗ್ಸ್, ಇಸ್ಪಿಟ್ ಒಂದಕ್ಕೊಂದು ಲಿಂಕ್ ಇರೋ ಬಿಸ್ನೆಸ್ ಇದು. ಇನ್ನ ಇಸ್ಪಿಟ್ ಟು ಮೀಟರ್ ಬಡ್ಡಿ, ಮೀಟರ್ ಬಡ್ಡಿ ಟು ಡ್ರಗ್ ಡೀಲಿಂಗ್, ಫೈನಾನ್ಸ್ ಕಿರುಕುಳದಿಂದ ಹೆಂಡತಿಯರನ್ನ ಮಾರಿಕೊಳ್ತಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ಹಗುರವಾಗಿ ಮಾತನಾಡಿದ ಬಿಜೆಪಿ ಶಾಸಕ ಬೆಲ್ಲದ್ ಬಾಯಲ್ಲಿ ಹೆಂಡತಿ ಮಾರಾಟದ ಮಾತು. ಈ ಬಗ್ಗೆ ಶಾಸಕ ಅರವಿಂದ್ ಬೆಲ್ಲದ್ ವಿರುದ್ಧ ಯಾವ ಕ್ರಮ ಕೈಗೊಳ್ತಾರೋ ಕಾದ್ ನೋಡಬೇಕಾಗಿದೆ.